ರಾಮನಗರ ಶೀಘ್ರ ಬೆಂಗಳೂರು ಜಿಲ್ಲೆಗೆ ಸೇರ್ಪಡೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ರಾಮನಗರ ಮಾಗಡಿ ಹಾಗೂ ಕನಕಪುರ ಎಲ್ಲವೂ ಕೂಡ ಬೆಂಗಳೂರು ಜಿಲ್ಲೆಗೆ ಸೇರಲಿವೆ ಇನ್ನೆರಡು ದಿನ ಕಾದ್ ನೋಡಿ ಇದಕ್ಕೆಲ್ಲ ಉತ್ತರ ಸಿಗಲಿದೆ ಅಂತ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ತಿಳಿಸಿದ್ದಾರೆ ಚನ್ನಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ನಮ್ಮ ಪಠ್ಯಪುಸ್ತಕಗಳನ್ನು ತೆಗೆದು ನೋಡಿ ಎಲ್ಲ ಕಡೆ ಬೆಂಗಳೂರು ಜಿಲ್ಲೆ ಅಂತಲೇ ಇದೆ ಮುಂದೆ ಎಲ್ಲ ತಾಲೂಕುಗಳು ಬೆಂಗಳೂರಿಗೆ ಸೇರಲಿದ್ದು ರಾಮನಗರವೂ ಕೂಡ ವಿಭಾಗೀಯ ಆಗಲಿದೆ ಅಂತ ತಿಳಿಸಿದ್ದಾರೆ ಎಲ್ಲ ಬೆಂಗಳೂರು ಜಿಲ್ಲೆಯವರು ನಾವು ಬೆಂಗಳೂರು ಜಿಲ್ಲೆಯವರು ನಿಮ್ಮ ಟೆಕ್ಸ್ಟ್ ಬುಕ್ ತಂದು ನೋಡಿ ನಾವೆಲ್ಲ ಇದ್ದಿದ್ದೇ ಬೆಂಗಳೂರು ಜಿಲ್ಲೆ ಈಗೂ ಬೆಂಗಳೂರು ಜಿಲ್ಲೆಯೇ ನಮ್ಮದು ಹೊಸಕೋಟೆ ದೊಡ್ಡಬಳ್ಳಾಪುರ ದೇವನಹಳ್ಳಿ ಮಾಲ್ಡಿ ಕನಕಪುರ ಅವೆಲ್ಲ ಬೆಂಗಳೂರು ಜಿಲ್ಲೆಯವರು ನಮಗೆ ವಯಸ್ಸನ್ನು ನಾವೇ ಕೇಳ್ಕೋಬೇಕು ನಮ್ಮ ರಾಮನಗರ ಡಿವಿಷನ್ ನಮ್ಮದು ತಪ್ಪೇನಿಲ್ಲ ಆ ಡಿವಿಷನ್ ಆಗಿ ಉಟ್ಕೊಂಡಿರ್ತಾರೆ ನಮ್ಮ ಜಿಲ್ಲಾ ಕಚೇರಿನೂ ಅಲ್ಲೇ ಇರ್ತದೆ ಸಂಬಂಧ ಬೆಂಗಳೂ ತುಮಕೂರು ಜಿಲ್ಲೆ ಎಂಪಿ ಕ್ಷೇತ್ರ ಹಿಂದಿದ್ದಂತ ಕುಮಾರಸ್ವಾಮಿ ಅವರು ರಾಮನಗರ ಮತ್ತೆ ಚೆನ್ನಪ್ಪನವನ್ನ ಅವಳಿ ನಗರವನ್ನಾಗಿ ಮಾಡಿ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತಿದ್ರು ಅಂದ್ರೆ ಪಾಲಿಕೆ ಮಾಡೋ ರೀತಿ ಅದು ನೀವು ನೋಡಿದ್ರೆ ಬೆಂಗಳೂರನ್ನ ಸೇರಿಸ್ತೀನಿ ಅಂತ ಹೇಳ್ತಿದ್ರು ಬೆಂಗಳೂರು ನಾನೇನು ಹೇಳಿದ್ರೆ ಅರ್ಥ ಆಗಿಲ್ಲ ಅವ್ರು ಹೇಳಿದ್ರು ಅವ್ರದ್ ಅಧಿಕಾರ ಇತ್ತು ಎರಡು ಸತಿ ಸಿಎಂ ಆಗಿದ್ರು ಮಾಡಿದ್ರು ನಾನು ಮಾತು ನಾನು ಹೇಳ್ತಲ್ಲ ಮಾತು ಮಾಡೋಕ್ಕೆ ಹೋಗಲಿಲ್ಲ ನಾನು ಮಾತು ಕೊಟ್ಟರೆ ನಾನು ಮಾತು ಉಳಿಸ್ಕೊಳ್ಳೋದು ಅದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಈಗ ಫಸ್ಟು ಟ್ಯಾಬಲ್ ಮಾಡ್ತೀವಿ ಯಾರು ನಿಜವಾಗಿಲ್ಲ ಅನ್ನೋದು ಇಷ್ಟಪಡ್ತೀವಿ ಕೆಲವರು ಮನೆಗಿರೋರು ಒಂದು ಸೈಡ್ ಕೊಡ್ತಾರೆ ಅಂತ ಅರ್ಜಿ ಕೊಟ್ಟಿದ್ದಾರೆ ಅದೆಲ್ಲ ಪರಿಶೀಲನೆ ಮಾಡ್ತೀವಿ ಅದಾದ್ಮೇಲೆ ಎಷ್ಟು ಬೇಕು ಅಂತ ಅರ್ತಿ ಕೊಟ್ಟಿದ್ವಿ ಅದ್ರ ಮೇಲೆ ಜಮೀನನ್ನ ಖರೀದಿ ಮಾಡ್ತೀವಿ ಗೌರ್ಮೆಂಟ್ ಇದ್ರೆ ಗೌರ್ಮೆಂಟ್ ಜಮೀನು ಇಲ್ಲ ಅನ್ನೋ ನಾವು ಕರೀತೇವೆ ಸರಿಗೂ ಜಮೀನು ವ್ಯಾಪಾರ ಮಾಡಬೇಕು ಇಲ್ಲಿ ಜಮೀನು ಕೊಡಬೇಕು ಏನೊಂದು ಬೆಲೆ ಇರಿದೆ ಗೌರ್ಮೆಂಟ್ ಒಂದು ಬೆಲೆ ಇರ್ತೀರ ಎಲ್ಲ ಕೂತ್ಕೊಂಡು ಮಾತಾಡ್ತೀವಿ ಸರಿಗ ಸುದೀರ್ಘವಾಗಿ ಐದಾರು ದಿನ ಪ್ರವಾಸವನ್ನ ಮಾಡಿದ್ರಿ ಕಣಸನ್ನ ಮುಂದಿನ ದಿನಗಳಲ್ಲಿ ಯಾವಾಗ ಬರ್ತೀವಿ ಜೊತೆಗೆ ಇಲಾಖೆ ವಾರು ಸಚಿವರುನು ಕೂಡ ಕರೆಸ್ತೀರಿ ಅಂತ ಹೇಳಿದಿರಿ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಅದು ಯಾವಾಗ ಆಗ್ಬೋದು ಬರ್ತಾರೆ ಅವರೆಲ್ಲ ಬರ್ತಾರೆ ಸರಿಯಾ ಎಲ್ಲ ಎಂ ಸಿಗಳೆಲ್ಲ ಫಸ್ಟ್ ನಾವು ಇದನ್ನ ಮಾಡ್ತೀವಿ ಔಟ್ ಮಾಡ್ತೀವಿ ಮನೆಗೆ ಗುತ್ತಿಗೆ ಹಾಕ್ತಿದೆ ಅಂತ ಬಿಜೆಪಿ ಮೂಡ ಹಗರಣ ವಿಚಾರ ಮಾಡಿ ಸರ್ ತನಿಖೆ ಅಲ್ಲ ಯಾವ ಹಗರಣನೂ ಆಗಿಲ್ಲ ಅಲ್ಲ ಅವ್ರ ಕಾಲದೇ ಅಲ್ಲ ಅವರ ಅವ್ರ ಕಾಲದಲ್ಲಿ ಹಗರಣ ಅಷ್ಟೇ ಕಾಲದ ಹಾಗಿದ್ರೆ ಪ್ರತಿಭಟನೆ ಯಾಕೆ ಸರ್ ಆಗಿದ್ರೆ ಸಿಎಂ ಮನೆ ಮುಂದೆ ಪ್ರತಿಭಟನೆ ಯಾಕೆ ಸರ್ ಅವ್ರ ಕಾಲದಲ್ಲಿ ಸಭೆ ಉತ್ತರ ಕೊಡ್ತೀವಿ ಬಿಡೋದು ಸರ್ ಮಂಡ್ಯದಲ್ಲಿ ಕೆಆರ್ಎಸ್ ನಲ್ಲಿ ಟ್ರಯಲ್ ಬ್ಲಾಸ್ಟ್ ಆಗ್ತಿದೆ ಅಂತ ವಿಚಾರವಾಗಿ ರೈತ ಸಂಘಟನೆಗಳು ಪ್ರತಿಭಟನೆ ಮಾಡ್ತಿದ್ರು ಇದಕ್ಕೆ ಸರ್ಕಾರನೇ ಕಾರಣ ಅಂತ ಸೇಫ್ಟಿ ಏನೇನು ಬೇಕೋ ಅದನ್ನೆಲ್ಲ ಮಾಡ್ತಾರೆ ಕೆಆರ್ಎಸ್ ಅಲ್ಲಿ ಯಾರು ಟ್ರಯಲ್ ಬ್ಲಾಸ್ಟ್ ಮಾಡಬೇಕು ಅಷ್ಟು ಡಿಸ್ಟೆನ್ಸ್ ಅಂತ ಇರ್ತಾರೆ ಏನ್ ತಕ್ಕ ಮಾಡಬೇಕು ಏನು ಅದೆಲ್ಲ ಟೆಕ್ನಿಕಲ್ ಕಂಪ್ ಇದೆ ಈಗ ಮೂರು ಕ್ಷೇತ್ರದ ಒಳ್ಳದಲ್ವಾ ಜನರ ಮಧ್ಯೆ ಹೋಗುವಂಥದ್ದು ಜನರ ಸೇವೆ ಮಾಡೋದನ್ನ ನಾವು ಹೇಳಬೇಕಾಗ್ತದೆ ಭಾಳ ಸಂತೋಷ ಸರ್ ಮೂರು ಕ್ಷೇತ್ರದ ಅಭ್ಯರ್ಥಿಗಳು ಯಾವ ಫೈನಲ್ ಆಗ್ಬೋದು ಇನ್ನೊಂದು ಸಭೆ ಆಗ್ತಿದೆ ಸರ್ ಎಲೆಕ್ಷನ್ ಅಭ್ಯರ್ಥಿಗಳು ಎಲೆಕ್ಷನ್ ಅನೌನ್ಸ್ ಆಗಿದೆ ಒಂದು ನಾಮಿನೇಷನ್ ಫೈನ್ ಮಾಡ್ತಾರೆ